ಸಾಕಷ್ಟು ವಿಷಯಗಳನ್ನ ಹಂಚ್ಕೊಂಡ್ವಿ ನಿಮ್ಮಿಬ್ಬರ ಜೊತೆಗೂ. ಸೊ ಆಲ್ಮೋಸ್ಟ್ ಈಗ ಲಾಸ್ಟ್ ಸೆಗ್ಮೆಂಟ್ ತರ 5 ನಿಮಿಷ ಅಷ್ಟೇನೆ. So how well you know your co artist ಅಂತ ಆ ಥರದೊಂದು ಸೆಗ್ಮೆಂಟ್. ಸೊ ಜೊತೆಗೆ ವರ್ಕ್ ಮಾಡ್ತಿರೋದ್ರಿಂದ ಎಷ್ಟು ನಿಮ್ಮಿಬ್ಬರ ಬಗ್ಗೆ ನಿಮ್ಗೆ ಗೊತ್ತು ಅಂತ. ಸೊ ಫಸ್ಟ್ಲಿ ಈಗ ಇವ್ರು ಎಷ್ಟು ಸೀರಿಯಲ್ ಮಾಡಿದ್ದಾರೆ ಸುಷ್ಮಿತ್ ಅವರು ಇಲ್ಲಿ ತನಕ? Exact number
ಅಯ್ಯಯ್ಯೋ, ಎಕ್ಸಾಕ್ಟ್ ನಂಬರಾ?
ಈಗ ಈ ಇಂಟರ್ವ್ಯೂಲು ಹೇಳ್ದೆ ನಾನು.
7 ಅಂತ ಏಳು
ಸರಿಯಾ?
6.
6 5 7th ಅಂತಾನೆ ಇದು.
ಹಾ.
ಹಾ,
ಕರೆಕ್ಟ್. ಸೊ ಇದು ಅವ್ರ ಫಸ್ಟ್ ಪ್ರಾಜೆಕ್ಟ್, ಅದ್ರಲ್ಲೇನಿಲ್ಲ. ಸೊ ಅವ್ರು ಏನು ಓದಿರೋದು ಎಕ್ಸಾಕ್ಟ್ ಆಗಿ? ಅವ್ರು PG ಮಾಡಿರೋದು, ಪೋಸ್ಟ್ ಗ್ರಾಜುಯೇಷನ್ ಏನು ಓದಿರೋದು?
ಸೈಕಾಲಜಿ ಓದಿದಾಳೆ, ಕಮ್ಯುನಿಕೇಶನ್ ಮೀಡಿಯಾ ಏನೋ ಸಮಥಿಂಗ್ ಮೀಡಿಯಾ ಅದ್ರ ಬಗ್ಗೆ ಸ್ಟಡಿ ಮಾಡಿದಾಳೆ. ಬಟ್ ನನಗೆ ಅದು PG ಗಿಜಿ ಅಷ್ಟು ಲೆವೆಲ್ ಗೊತ್ತಿಲ್ಲ. ಬಟ್ ಮೇಯ್ನ್ ಹಿಂಗೆ ಅವಳು ಏನು ಓದಿದಾಳೆ ಅಂದ್ರೆ ಇದ್ರ ಬಗ್ಗೆ ಹೇಳಬಲ್ಲೆ ಅಂದ್ರೆ ಇದೆರಡು ನಾನು ಹೇಳ್ಬೋದು.
ಇದೇ ಇಂಟರ್ವ್ಯೂ ಹೇಳ್ದೆ.
ಅದೇ ಸೈಕಾಲಜಿ ಓದಿದ್ಯಾ?
ಕರೆಕ್ಟಾ?
Psychology, English, media studies, ಅದು ಬ್ಯಾಚುಲರ್ಸು BA.
English literature, Communication media ಎರಡು ಒಂದೇ ತಾನೆ?
ಹಾ, ಅದೇ media studies, psychology, English, BA, MA media studies.
ಹಾ, BA. ಓ, ಅಷ್ಟೆಲ್ಲ ನನ್ಗೂ ನಾನು ಅದನ್ನೇ ಹೇಳಿದ್, ಇವಳು ಇಷ್ಟೆಲ್ಲ ಓದಿದಾಳೆ.
ಅವ್ನು PG ಹೇಳಿದ್ದು, ನೀನು MA media studies ಅಂದೆ.
ಅಲ್ಲ, ಅವ್ರು ಬಟ್ ಕೇಳಿದ್ ಏನು ಓದಿದ್ರೆ ಅನ್ನೋದೇ ಮೆನ್ಷನ್ ಮಾಡಿ
ಹೌದು,
ಹಾ, ಯಾ ಯಾ
ಕೇಳಿದ್ದು. ಸೊ ಹಾಗಾಗಿ ಏನೇನು ಓದಿದ್ರೆ ಅಂದ್ರೆ ಇಷ್ಟು ಇಷ್ಟು ಒಂದೆರಡ ಓದಿದಾಳೆ, ಎಷ್ಟು ಓದಿದಾಳೆ ಇವಳು.
ಓಕೆ,
ಕರೆಕ್ಟ್.
ಸೊ ಮೇನ್ ಬರೋದು ಇದೆರಡು ನಂಗೆ ನೆನಪಿತ್ತು.
ಮೀಡಿಯಾ ಸ್ಟಡೀಸ್.
ಹಾ, ಮೀಡಿಯಾ ಅಂತ ಗೊತ್ತಿತ್ತು.
ಸೆಟ್ಟಲ್ಲಿ ಇವಾಗ ಇಬ್ರು ಒಟ್ಟಿಗೆ ವರ್ಕ್ ಮಾಡ್ತಿರ್ತೀರಾ, ಗೊತ್ತಿರುತ್ತೆ. ಬಟ್ ಅವಾಗ ಒಂದ್ ಸಂದರ್ಭದಲ್ಲಿ ನಿಮಗೆ ಹೇಳಕ್ ಆಗಿರಲ್ಲ, ಏನೋ ಒಂದ್ ನೆಗೆಟಿವ್ ಅಥವಾ ಏನೋ ಒಂದ್ ಸಣ್ಣ ವೈಮನಸ್ಯನೋ ಏನೋ ಒಂದ್ ಸಮಥಿಂಗ್. ಬಟ್ ಇವಾಗ ಹೇಳ್ಬೋದು ಅಂತಂದ್ರೆ, ಅಥವಾ ಇದಿಷ್ಟ ಆಗಲ್ಲ, this is bad ಅಥವಾ this is good ಅಂತ ಬ್ಯಾಡಿಗೊಂದು ಗುಡ್ಡಿಗೊಂದು ಹೇಳೋದಾದ್ರೆ, ನೀವು ಅಬ್ಸರ್ವ್ ಮಾಡಿರೋದು ಇಲ್ಲಿ ತನಕ ನೀವು ಹೇಳ್ಕೊಳ್ಳದೆ ಇರೋದು ಇಬ್ರು.
ಆಲ್ಮೋಸ್ಟ್ ಹೇಳ್ಕೊಂಡ್ಬಿಟ್ಟಿದೀವಿ ಎಲ್ಲ ಅಲ್ಲಲ್ಲೇ ಸ್ಪಾಟಲ್ಲೇ
ಇಲ್ಲಿ ತನಕ ಹೇಳ್ತಾ ಇರೋದು ಏನಿಲ್ಲ.
ಓಕೆ.
ಎಲ್ಲ. ಅಂದ್ರೆ Because ಒಂದು ಆಕ್ಟಿಂಗ್ ಮಾಡ್ಬೇಕಂದ್ರೆ ಅದು ಇವತ್ತು ನೀವೇನ್ ಟಗ್ ಆಫ್ ಫಾರ್ ಆಕ್ಟಿಂಗ್ ನೋಡ್ತೀರಾ, ಅದು ಅಲ್ಲಿ ಹೇಳ್ಕೊಳ್ಳಿಲ್ಲ ಅಂದ್ರೆ ಅದು ಬರಕ್ ಸಾಧ್ಯನೇ ಇಲ್ಲ.
ಹಾ. ಹ್ಮ್ ಹ್ಮ್ ಅಥವಾ ಸ್ಟ್ರೆಂತ್ ಅಥವಾ ವೀಕ್ನೆಸ್ ನೀವು ಗಮನಿಸಿರೋದು ನಿಮ್ ಕೋ ಆರ್ಟಿಸ್ಟ್ ಅಲ್ಲಿ?
ಇಲ್ಲಿ ಸ್ಟ್ರೆಂತ್ ಏನು ಅಂತ ಅಂದ್ರೆ ಅವಳಿಗೆ ಆ ಕೆಪಾಸಿಟಿ ಇದೆ ಆಕ್ಟಿಂಗ್ ಮಾಡುವಂಥದ್ದು ಖಂಡಿತವಾಗ್ಲೂ.
ಹ್ಮ್
ಬಟ್ ವೀಕ್ನೆಸ್ ಅಂದ್ರೆ ಏನೋ ಒಂದು ಯಾರೋ ಬೈತಾರ ಅನ್ನೋ ಕಾರಣಕ್ಕೆ ಅಥವಾ ಡೈರೆಕ್ಟರ್ ಬೈತಾರ ಅನ್ನೋ ಕಾರಣಕ್ಕೆ ಅಥವಾ ಯಾರೋ ಅಯ್ಯಯ್ಯೋ ನಾನು ಇದನ್ನ ಈ ಡೈಲಾಗ್ ಹೇಳಿದಾಗ ಇದನ್ನ ಅನ್ನಿಸ್ಕೊಂಡಾಗ ಏನೋ ಜನ ಕಂಪೇರ್ ಮಾಡ್ತಾರೆ ಅನ್ನೋ ಸ್ವಲ್ಪ ಬಿಟ್ರೆ, ಅದೇ ಇವಾಗ ಅವಳು ಸ್ಟಾರ್ಟಿಂಗ್ ಅಲ್ಲಿ ಹೇಳೋದಲ್ಲ, ಈ ಮುಂಚೆ ಸ್ಟಾರ್ಟಿಂಗ್ ಎಲ್ಲ ಅವಳಿಗೆ ಗುಂಡಮ್ಮ ಗುಂಡಮ್ಮ ಅನ್ನೋದು ಒಂದು ನೆಗೆಟಿವ್ ತರ ಇರ್ಬೋದು.
ಹ್ಮ್ ಹಾ. ಹ್ಮ್
ಬಟ್ ಈಗ ಅವಳಿಗೆ ಗುಂಡಮ್ಮ ಗುಂಡಮ್ಮ ಅನ್ನೋದು ಅವಳ ಪರ್ಫಾರ್ಮೆನ್ಸ್ ಮೇಲೆ ಜನ ಚೇಂಜ್ ಆಗಿದೆ. ಸೊ ಆ ಥರದ್ದು ಸ್ವಲ್ಪ ಚೇಂಜ್ ಮಾಡ್ಕೊಂಡ್ರೆ.
ಅವ್ರದ್ದು ಸ್ಟ್ರೆಂತ್ ಅಥವಾ ವೀಕ್ನೆಸ್?
ಸ್ಟ್ರೆಂತ್ I think ಅವ್ನ ವ್ಯಕ್ತಿತ್ವದಲ್ಲ, ಪರ್ಫಾರ್ಮೆನ್ಸ್ ಅಲ್ಲ.
ಪರ್ಫಾರ್ಮೆನ್ಸ್ ಎನಿಥಿಂಗ್ ನೀವು ನೋಡಿರೋ ಪ್ರಕಾರ ಯಾವ್ದಾದ್ರು ಆಯ್ತು.
ಅಂದ್ರೆ ಪರ್ಫಾರ್ಮೆನ್ಸ್ ವೈಸ್ ಸ್ಟ್ರೆಂತ್ ಅಂತ ಹೋಗ್ಬೇಕಾದ್ರೆ ಅವನು ಸ್ಲ್ಯಾಪ್ಸ್ಟಿಕ್ ಕಾಮಿಡಿ ಅಂತ ಒಂದು ಜಾನ್ರ ಇದೆ. ಕಾಮಿಡಿ ವರ್ಬಲಿ ಜೋಕ್ ಮಾಡೋದು, ಬಾಯಲ್ಲಿ ಜೋಕ್ ಹೇಳೋದು ಬೇರೆ, ಜೋಕ್ನ ಅಭಿನಯಿಸೋದು ಬೇರೆ. ಸೊ ಬಾಡಿ ಲ್ಯಾಂಗ್ವೇಜ್ ಅಲ್ಲಿ ಸೆನ್ಸ್ ಆಫ್ ಹ್ಯೂಮರ್ ತೋರಿಸ್ತಾರಲ್ಲ, ಅದು ಆನ್ ಪಾಯಿಂಟ್ ಇದೆ. ಸ್ಲ್ಯಾಪ್ಸ್ಟಿಕ್ ಕಾಮಿಡಿ ಒಂದು ಎಪಿಟೋಮ್ ಆಫ್ ಸ್ಲ್ಯಾಪ್ಸ್ಟಿಕ್ ಕಾಮಿಡಿ ತರ ನನ್ಗೆ ಅನ್ನಿಸ್ತಾನೆ ಅವನು. ಸೊ ಸೆನ್ಸ್ ಆಫ್ ಹ್ಯೂಮರ್ ಚೆನ್ನಾಗಿದೆ. ಆ್ಯಂಡ್ ವೀಕ್ನೆಸ್ ಅಂತಂದ್ರೆ <laughs> ಒಂದ್ ನಿಮಿಷ ಗೊತ್ತಾಗ್ತಿಲ್ಲ ನನ್ಗೂನು. I think he doesn't believe in the idea of preparing before the shot co artist ಜೊತೆ. ಅಂದ್ರೆ ನನಗೆ ಅದು ವೀಕ್ನೆಸ್ ಅನಿಸ್ತಿದೆ, because ನಾನು ಎಕ್ಸ್ಟ್ರಾ ಪ್ರಿಪೇರ್ ಆಗ್ತೀನಿ, ನನ್ನ ನರ್ವಸ್ನೆಸ್ ಇಂದನೂ ಇರ್ಬೋದು, ಆಯ್ತಾ. ಬಟ್ ಅವನು ಆನ್ ಸ್ಪಾಟ್ ಕೊಡ್ತಾನೆ, ಅದು ಎಷ್ಟ್ರ ಮಟ್ಟಿಗೆ ಸ್ಟ್ರೆಂತ್. ನನಗೆ ಒಂದೊಂದ್ಸತಿ ಪ್ರಿಪೇರ್ ಆಗಿ ಹೋಗ್ಬಿಡ್ಬೋದು ಈ ಥರ. ಎಲ್ಲ ಸೀನಲ್ಲೂ ಏನು ಹಂಗೆ ಮಾಡಲ್ಲ, ಬಟ್ ಕೆಲವೊಂದು ಸೀನಲ್ಲಿ ಹಂಗೆ ಅನ್ಸುತ್ತೆ. ಅದು ವೀಕ್ನೆಸ್ ಅಂತ ನಾನೇನು ಕನ್ಸಿಡರ್ ಮಾಡಲ್ಲ, it is his style of acting. So yeah.
So ಅವರ ಫೇವ್ರೆಟ್ ಫುಡ್ ಇಬ್ರು
ಫೇವ್ರೆಟ್ ಫುಡ್ ಇವಳಿಗೆ ಫೇವ್ರೆಟ್ ಫುಡ್ ಮೊಸರನ್ನ.
ಓಹೋ,
ಅವ್ರ ಅಮ್ಮಮ್ಮ ಮಾಡೋ ಮೊಸರನ್ನ ಅನ್ಸುತ್ತೆ ಮೋಸ್ಟ್ಲಿ, ಕರೆಕ್ಟ್.
ಕರೆಕ್ಟಾ?
ಹಾ, ಅವ್ರ ಅಮ್ಮಮ್ಮ ಮಾಡೋ ಮೊಸರನ್ನ.
ಓಕೆ.
ಆಮೇಲೆ ಇನ್ನೊಂದು ತುಂಬಾ ಇಷ್ಟಪಟ್ಟು ಮುಂಚೆ ತಿಂತಿದ್ಲು, ಈಗಿಲ್ಲ. I think ಅದೊಂದು ಸ್ವೀಟ್ ಬರುತ್ತೆ, ನಂಗೆ ಅದು ಹೆಸರು ಗೊತ್ತಿಲ್ಲ. ಅದು ಒಂದು ಇಷ್ಟು ರಾಶಿ ತರಿಸಿದಲ್ಲ ಅದು, ನಂಗೆ ಆ ಸ್ವೀಟ್ ಹೆಸರು ಗೊತ್ತಿಲ್ಲ, ಬಟ್ ಅದು ಹೆಂಗಿದೆ ಅಂತ ಗೊತ್ತಾಗ್ತಿದೆ. ಏನೋ ಸ್ವೀಟ್ ಹೆಸರು.
ಖೀರ್ ಕದಂ.
ಹಾ, ಕೀರ್ ಕದಂ.
ಓಹೋ, ಓಕೆ, ಅದಿಷ್ಟ ಕರೆಕ್ಟಾ?
ಹಾ, ನನ್ಗೆ that sweet I like.
ಮೊಸರನ್ನ ಕರೆಕ್ಟ್.
ಆ ಮೊಸರನ್ನ I love.
ಅದು ಅವ್ರ ಅಮ್ಮಮ್ಮ ಮಾಡೋ ಮೊಸರನ್ನ.
ಕರೆಕ್ಟ್.
ಹಾ,
ಅವ್ರದ್ದು ಹೇಳಿ.
ಅವ್ನಿಗೆ ಆಕ್ಚುಲಿ ಸ್ವೀಟ್ಸ್ ತುಂಬಾ ಇಷ್ಟ, ಅದ್ರಲ್ಲಿ ರಸ್ಮಲೈ ತುಂಬಾ ಇಷ್ಟ.
ಓಕೆ ಓಕೆ
ಅದ್ ಬಿಟ್ರೆ ಹೇಳ್ಬೋದಾ ಇಲ್ವಾ ನೀವು ನಾನ್ ವೆಜ್ ತಿಂತೀಯ ಅಂತ?
ಹೇಳು.
ರಸ್ಮಲೈ ತುಂಬಾ ಇಷ್ಟ, ಸ್ವೀಟ್ಸ್ ಇನ್ ಜನರಲ್ ಅವ್ನಿಗೆ ತುಂಬಾ ಇಷ್ಟ.
ಹಾಂ ಹಾಂ
ಅದು ಬಿಟ್ರೆ I think he likes mutton, mutton biryani on that verge ಏನಾರಿದ್ರೆ
okay. So ಇನ್ನು ಅದೇ next question, general question actually.
ಅನ್ಕೊಂಡಿದೀನಿ.
ಅಂದ್ರೆ ಸೆಟ್ಟಿಗೆ ಬೇಗ ಯಾರು ಬಂದಿರ್ತಾರೆ, ಫಸ್ಟ್ ಆನ್ ಟೈಮ್ ಯಾರು ಇರ್ತಾರೆ?
ಇಲ್ಲ, ಇಬ್ರು ಒಟ್ಟಿಗೆನೆ ಹೋಗೋದು. ಯಾರು ಫಸ್ಟ್ ರೆಡಿ ಆಗ್ತಾರಂತ ಕೇಳಿದ್ರೆ ಹೇಳ್ಬೋದು.
ಸೇಮ್ ಪಿಕಪ್
ಯಾರು ನಾನೇ ಆಬ್ವಿಯಸ್ಲಿ.
ಹಾ, ಯಾರು ಫಸ್ಟ್ ರೆಡಿ ಆಗಿರ್ತಾರೆ?
ಆಬ್ವಿಯಸ್ಲಿ. ಅವ್ನಿಗೇನು ಹೇರ್ ಸ್ಟೈಲ್ ಇದೆಯಾ, ಅವ್ನಿಗೆ ಏನಾದ್ರು ಜುವೆಲ್ಸ್ ಇದೆಯಾ, ಏನಿದೆ, ಸೀರೆ ಉಟ್ಕೋಬೇಕಾಗಿದ್ಯಾ, ಅವ್ರು 5 ಮಿನಿಟ್ಸ್ ಅಲ್ಲಿ ರೆಡಿ ಆಗ್ತಾರೆ.
ಹ್ಮ್ ಹ್ಮ್
ಎನಿ ಮ್ಯಾನ್ ಆಯ್ತಾ, ಎನಿ ಮೇಲ್ ಆರ್ಟಿಸ್ಟ್ ಅವ್ರಿಗೆ ಈಸಿ ರೆಡಿ ಆಗುತ್ತೆ.
ಕರೆಕ್ಟ್.
ನಮ್ಗೆ ಹೇರ್ ಸ್ಟೈಲ್ಗೆ 20 ಮಿನಿಟ್ಸ್ ತಗೊಳತ್ತೆ.
ಹ್ಮ್
ಇವಾಗ ಹಿಂಗೆ ಶಾಬಿ ಆಗಿರೋಕ್ಕಾಗಲ್ಲ, ಕ್ರಿಂಪಿಂಗ್ ಮಾಡಿ ಇದು ಮಾಡಿ ಅದು ಮಾಡಿ, ಸೀರೆ ಉಟ್ಕೊಳಕ್ಕೆ ಇನ್ನೊಂದು 10-15 ನಿಮಿಷ, ಈ ಇದಕ್ಕೆ ಇದು ಯಾವುದು, ಈ ಕಂಟಿನ್ಯೂಟಿ, ಈ ಬಳೆ ಇಲ್ಲ ಹಾಕಿದ್ನ, ಆ ಬಳೆ ಎಲ್ಲ ಹಾಕಿದ್ನ, ಈ ಸರ ಈ ಓಲೆ ನೋಡಿ Definitely ನಮಗೆ ಜಾಸ್ತಿ ಟೈಮ್.
Correct.
ಅಂಡ್ ಅವ್ರ ಮೇಕಪ್ ಅಷ್ಟೇ, ನಮ್ ಕಾಜಲು, ಐಬ್ರೋ, ಲಿಪ್ಸ್ಟಿಕ್, ಮಣ್ಣು ಮಸಿ, ನೆಕ್ ಮ್ಯಾಚ್ ಎಲ್ಲ ಜಾಸ್ತಿ ಇರತ್ ನಮ್.
Yes.
ಹೆಣ್ಮಕ್ಳು ಆ ಗಂಡ್ಮಕ್ಳು ಹೆಂಗೆ ಇದ್ರು ಜನ ಜಡ್ಜ್ ಮಾಡಲ್ಲ, ಬಟ್ ಹೆಣ್ಮಕ್ಳು ಜಡ್ಜ್ ಮಾಡ್ತಾರೆ ಪ್ರತಿಯೊಂದು. ಯಾಕಂದ್ರೆ ಅವಳು ಓಲೆ ನೋಡು, ಅವಳು ಈ ಸೀರಿಯಲ್ ಇದೇ ಓಲೆ ಹಾಕಿದ್ಲು, ಆ ಸೀರಿಯಲ್ ಅದೇ ಹಾಕಿದಾರೆ. ನಾನ್ ಇದೇ ಬಟ್ಟೆನ ಇನ್ನೊಂದ್ ಸೀರಿಯಲ್ಗೆ ಹಾಕೊಂಡ್ರೆ ಯಾರು ಕಂಪೇರ್ ಮಾಡಲ್ಲ, But ಇವಳು ಇದೇ ಕಾಸ್ಟ್ಯೂಮ್ನ ಇದೇ ಹಾಕೊಂಡ್ರೆ ಜನ ಕಂಪೇರ್ ಮಾಡ್ತಾರೆ.
Correct.
ಸೊ ಹೆಣ್ಮಕ್ಳು ಆಬ್ವಿಯಸ್ಲಿ ಅವ್ರು ತಪ್ಪಲ್ಲ, ಅದು ಅವ್ರಿಗೆ ಟೈಮ್ ಹಿಡಿದೇ ಹಿಡಿಯುತ್ತೆ.
Correct.
Because ಮಾಡಿರೋದೇ ಹೆಣ್ಮಕ್ಳಿಗೋಸ್ಕರ ಮೇಕಪ್, ಗಂಡ್ ಮಕ್ಳಿಗೂ ಬೇಕು. ಬಟ್ ಪ್ರತಿ ಒಂದೊಂದು ಸಣ್ಣ ಸಣ್ಣದು, ಈಗ ಫಾರ್ ಎಕ್ಸಾಂಪಲ್ ಏನಂತರ ನೋಡಕ್ ಇಷ್ಟೇ ಇಷ್ಟಿರುತ್ತೆ ಡಬ್ಬ ಕಾಜಲ್ಲ,
ಹೌದು,
ಕಣ್ಕಪ್ಪು ಇಷ್ಟು ಚಿಕ್ಕದಿರುತ್ತಲ್ಲ, ಅಲ್ಲ ನಾನು ಹೇಳ್ತಿರೋದು ಇಷ್ಟು ಚಿಕ್ಕ ಚಿಕ್ಕದು. ಸೊ ಅದೆಲ್ಲ ಆಬ್ವಿಯಸ್ಲಿ ಅಷ್ಟೆಲ್ಲ ಮಾಡ್ತಾರೆ ಅಂದ್ರೆ ಬೇಕಾಗುತ್ತೆ, ಟೈಮ್ ಹಿಡಿಯುತ್ತೆ ಅವರಿಗೆ ಪಾಪ.
ಹಾ ಜೆಲ್ಲ ಇಲ್ಲ ಇಲ್ಲ
ಸತ್ಯಂ ಶಿವಂ ಸುಂದರಮಲ್ಲಿ ಇವರು ಪ್ಲೇ ಮಾಡಿದ ರೋಲ್ ಹೆಸರೇನು ಗೊತ್ತಾ?
ಸುಂದ್ರ
ಗೊತ್ತಾ?
ಅಲ್ಲ ಅದು ಇನ್ನೇ ನೀ ಟೈಟ್ಲಲ್ಲೇ ಇದೆ.
ಹೇಳ್ಬಿಡಿ.
ಸರ್. ಅಷ್ಟೆಲ್ಲ ಮಾತಾಡಿದ್ದೆ ಸರ್ ನಾವು, ಅಷ್ಟೆಲ್ಲ ತುಂಬಾ ಅವ್ನ್ ಮಿಸ್ಟೀರಿಯಸ್ ಅನ್ನಲ್ಲ, ಅವ್ನ್ ಬೇರೆಯವ್ರಿಗೆ ಹೇಳಿದ್ದು.
ಗೊತ್ತಿಲ್ಲ ಅಲ್ವಾ? ಹಾ ಹಾ
ಅಷ್ಟೆಲ್ಲ ಮಿಸ್ಟೀರಿಯಸ್ ನನ್ ಜೊತೆ ಇಲ್ಲ.
ಅಷ್ಟೇನಿಲ್ಲ.
ನಂಗೆ ಗೊತ್ತು ಸತ್ಯಂ ಶಿವಂ ಸುಂದ್ರಲ್ಲಿ ಏನ್ ಮಾಡಿದಾನೆ,
ಓಕೆ, ನೋಡಿಲ್ಲ.
ನಿಕ್ನೇಮ್ ಏನು ಅಂತ ಕೇಳಿದ್ರೆ ಗೊತ್ತಾಗ್ತಿರ್ಲಿಲ್ಲ ಅವಳಿಗೆ.
ಯಾವಲ್ಲ ಗೊತ್ತಿಲ್ಲ ಸರ್ ನಂಗೆ. ಹೋಗ ಏ ಗೊತ್ತಿಲ್ಲ ಕಣೋ, ನೀ ಯಾವ್ದೋ ಇದು ನಿಕ್ ನೇಮ್ ಇದೆ ಅಂತಾನೆ ಗೊತ್ತಿರಲ್ಲ
ಆ ನಿಕ್ನೇಮ್ ಹೇಳಿ ಇವಾಗ.
ಅದ್ರಲ್ಲೂ ಆ ಫೇಮಸ್ ಇವತ್ತಿಗೂ ನನಗೆ ಆ ಪಾತ್ರದ ಹೆಸರನ್ನೇ ಫಸ್ಟ್ ಅಣ್ಣಯ್ಯದಲ್ಲಿ ಜಿಮ್ ಸೀನ ಹೆಂಗೋ ಅದೊಂದು ಟಸ್ಸೇ ನನಗೆ, ಅದು ಒಂಥರ ಟ್ರೇಡ್ ಮಾರ್ಕ್ ಇದ್ದಂಗೆ ಅದು ಸ್ಯಾಂಡಿ.
ನಂಗೆ ಗೊತ್ತಿಲ್ಲ.
ಸ್ಯಾಂಡಿ.
ಓ ಸ್ಯಾಂಡಿ, ಅದೇ ಸೀರಿಯಲ್ ನಂಗೆ ಅದು ಗೊತ್ತಿರಲಿಲ್ಲ ಸರ್. ಬಟ್ ಸ್ಯಾಂಡಿ ಅಂತ ಏನೋ ಒಂದು ಕ್ಯಾರೆಕ್ಟರ್ ಇವತ್ವರೆಗೂ ಎಷ್ಟೊಂದ್ ಜನ ಅವನ್ನ ಸ್ಯಾಂಡಿ ಅಂತಾನೆ ಕರೀತಾರೆ ಏನ್ ಗೊತ್ತು.
ಹೌದು,
ಸೊ ಸುಂದ್ರಾಗೆ ಸ್ಯಾಂಡಿ ಅಂತ ಗೊತ್ತಿರ್ಲಿಲ್ಲ ನನ್ಗೆ.
ಕರೆಕ್ಟ್. ನಿಮ್ ಇವ್ರದ್ದು ರಿಯಲ್ ಲೈಫಲ್ಲಿ ನಿಕ್ನೇಮ್ ಏನಾರು ಇದೆಯಾ ನಿಮಗೆ ಗೊತ್ತಾ?
ಇಲ್ಲ, ಪ್ರತೀಕ್ಷಾ ಬಿಟ್ರೆ ನನಗೆ ಗೊತ್ತಿರಂಗ ಅವಳಿಗೆ ನಿಕ್ ನೇಮ್ ಕರೀತಾರೆ ಅನ್ನೋದು I don't know.
ಇಲ್ವಾ?
ಇಲ್ಲ, ಯಾರು ಕರಿಯಲ್ಲ.
ಅಂದ್ರೆ ಶಾರ್ಟ್ ಫಾರ್ಮ್ ಅಲ್ಲಿ ಕರೀತಾರೆ, ತುಂಬಾ very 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 close circle.
ಹಾ,
And ನನ್ಗೆ ಅದ್ ಏನೋ ಗೊತ್ತಿಲ್ಲ, ಅದು ಪ್ರತಿ ಅಂತ ಕರೀತಾರೆ
ಅದೇನದು?
ಬಾಯ್ಗೆ ಬಂದಂಗೆ
ಅಷ್ಟೇನೆ.
ಪ್ರತಿ.
ಪ್ರತಿ ಒಬ್ಬೊಬ್ರು ನಮ್ ಮ್ಯಾನೇಜರ್ ಪ್ರತೀಕ್ಷ ಬೈ ಅಂತೆಲ್ಲ ಕರೀತಾರೆ.
ಅವ್ ವಿಕಾಶಿಗೆ ಕಾಲ್ ಮಾಡ್ತಾರೆ, ನಮ್ ಹೀರೋ ಇದಾರಲ್ಲ, ವಿಕಾಶಿಗೆ ಕಾಲ್ ಮಾಡಿ ವಿಕಾಶ್ ಬೈ ವಿಕಾಶ್ ಬೈ ಅಂತ ಮಾತಾಡಿ ಇಟ್ಬಿಟ್ಟಿದಾರೆ ಒಂದಿನ.
ಸರಿ. ಹಾ ಹಾ
ಆ ಹೇಳಿ ವಿಕಾಶ್ ಬೈ ಬಂದ್ಬಿಡಿ ವಿಕಾಶ್ ಬೈ, ಇಷ್ಟೊತ್ತಿಗೆ ವಿಕಾಶ್ ಬೈ ಅಂತಾನೆ ಹೇಳ್ಬಿಟ್ಟು ಇಟ್ಬಿಟ್ಟಿದ್ದಾರೆ.
ಹಾ
ನೆಕ್ಸ್ಟ್ ಫೋನ್ ಮಾಡ್ಬಿಟ್ಟು ಪ್ರತೀಶ್ ಬೈ ಎಲ್ಲಿದ್ದೀರಾ ಪ್ರತೀಶ್ ಬೈ ಅಂತಾರೆ.
ಹಾ.
ಆಯ್ತಾ, ಇನ್ನು ಯಾವಾಗ I think ಒಬ್ರು ಕ್ಯಾಮ್ರಾಮನ್ ಮೊನ್ನೆ ಗುಂಡು ಮೇಡಮ್ ಅಂತ ಹೊಸದಾಗಿ ಏನೋ ನಾಮಕರಣ ಮಾಡಿದ್ರು.
Correct
so ಆ ತರ ಇದೆ. ಬಟ್ ರಿಯಲ್ ಲೈಫಲ್ಲಿ I think it's Prati.
correct.
And ನನ್ನ ಏಕೈಕ ಪ್ರತಿ, ನನ್ನ ಏಕೈಕ ಒಂದು ಸೀರಿಯಲ್ ಅಲ್ಲಿ ಕರೆಯೋದು ಆ ಥರ ಅಂದ್ರೆ ನಮ್ಮ Pinky.
Okay.
She calls me Prati. ಅವಳನ್ನ ನಾನು ಅವಳನ್ನ ಶೆಟ್ಟಿ ಅಂತ ಕರಿತೀನಿ, because ಅವಳ ಹೆಸರು ಸಹನಾ ಶೆಟ್ಟಿ. ಪ್ರತಿ ಅಂತ ಅವಳು ಬಿಟ್ರೆ ಆಮೇಲೆ ನಮ್ ಶ್ರೂ ಇದಾರಲ್ಲ, ಇವ್ರ ಅಮ್ಮ ಕ್ಯಾರೆಕ್ಟರ್ ಮಾಡ್ತಾರಲ್ಲ ಶ್ರುತಿ, ಅವರು ನನ್ನ ಪ್ರತೀಕ್ ಅಂತ ಕರೀತಾರೆ, because I call her Shru.
Okay
So ಅಷ್ಟೇ, ಅದ್ ಬಿಟ್ರೆ ನಿಕ್ ನೇಮ್ಸ್ ಅಲ್ಲೆಲ್ಲ ಕರೆಯೋರು ಯಾರಿಲ್ಲ. ಇವನು ಎಲ್ಲ ಯಾವ್ಯಾವ ಪ್ರಾಣಿ ಗೊತ್ತೋ ಅದೆಲ್ಲ ಪ್ರಾಣಿ ಹೆಸರಲ್ಲೂ ಕರೀತಾನೆ.
okay.
ಮಚ್ಚ, ಮಗ, ಹೇಳೇ ಅಂತ ಹಿಡಿದು ಎಲ್ಲ all nick names.
Serial set ಅಲ್ಲಿ ಸುಷ್ಮಿತ್ ಅವರಿಗೆ ಇಷ್ಟವಾಗಿರೋ ಆರ್ಟಿಸ್ಟ್ ಯಾರು? ತುಂಬಾ ಕ್ಲೋಸ್ ಇರೋ ಅವ್ರಿಗೆ ತುಂಬಾ ಕ್ಲೋಸ್ ಇರೋ ಆರ್ಟಿಸ್ಟ್.
ಹೇಳು, ಅದ್ರಲ್ಲಿ ಏನಿದೆ?
ಯಾರು ಅಂತ ಯೋಚನೆ ಮಾಡ್ತಾ ಇದೀನಿ, ನನ್ಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ತುಂಬಾ ಕ್ಲೋಸ್ ಅನ್ನೋದಕ್ಕಿಂತ ಎಲ್ಲರೂ ನನ್ನ ಜೊತೆನೆ ಕ್ಲೋಸ್ ಇರೋದು ಆಕ್ಚುಲಿ ಎಲ್ಲರೂ. ಬಟ್ ಪರ್ಟಿಕ್ಯುಲರ್ ಒಂದು ಅಂದ್ರೆ ಅದು ಅವಳೇ ಹೇಳ್ಬೇಕು, ಅದು ಗೊತ್ತಿಲ್ಲ ಏನ್ ಹೇಳ್ತಾಳೆ ಅಂತ.
I think ಒಂದ್ ವ್ಯಕ್ತಿ ಅಂತ ಇಲ್ಲ, ಆ ಸೀನ್ ಅಲ್ಲಿ ಯಾರ ಜೊತೆ ಮಾಡ್ತಾ ಇರ್ತಾನೋ ಅವ್ರ ಜೊತೆ ಹೆಂಗ್ ವರ್ಕ್ ಮಾಡ್ಬೇಕು ಅಂತ ನೋಡ್ತಾನೆ.
ಹ್ಮ್ ಹ್ಮ್
And professional and personal relationship different ಇರೋದ್ರಿಂದ I think he's segregated. Favourite artist ಅನ್ನೋದಕ್ಕಿಂತ ಹಿ ರೆಸ್ಪೆಕ್ಟ್ಸ್ ಅಂದ್ರೆ ಲಾಟ್ ಆಫ್ ದೆಮ್. ಯಾರು ನನ್ಗೆ ಗೊತ್ತಿಲ್ವೋ, ಯಾರೋ ಒಂದ್ ವ್ಯಕ್ತಿ ಯಾರು?
ಒಂದು ವ್ಯಕ್ತಿ ಅಂತ ಇಲ್ವೇ ಇಲ್ಲ, ಏನೋ ತೀರಾ ಇವ್ರ ಹತ್ರನೇ ಇರ್ತೀವಿ.
ಇಲ್ಲ, ಅವರಿಗೆ ಅವ್ರದ್ದು ಫೇವ್ರೇಟ್ ಆರ್ಟಿಸ್ಟ್?
ಅಂದ್ರೆ ಫೇವ್ರೆಟ್ ಆರ್ಟಿಸ್ಟ್ ಅನ್ನೋದಕ್ಕಿಂತ ಅವಳು ಜಾಸ್ತಿ ಕ್ಲೋಸ್ ಆಗಿರೋದು ಬಂದು I think ನಮ್ಮ ಅಮ್ಮನ ಕ್ಯಾರೆಕ್ಟರ್ ಶುರು. ಅಂದ್ರೆ ಜಾಸ್ತಿ because ನಾವು ಪಿಕಪ್ ಅಲ್ಲೂ ಅವ್ರು ನಮ್ ಜೊತೆ ಇರ್ತಾರೆ, ವಾಪಸ್ ಬರ್ಬೇಕಾರಲ್ಲಿ ಇರ್ತಾರೆ, ಸೀನ್ ಮಾಡ್ಬೇಕಾದ್ರೆ ಇರ್ತಾರೆ.
ಹ್ಮ್
ಸೊ ಆಮೇಲೆ ಒಂದು ಫೋನಲ್ಲೂ ಒಡನಾಟ ಜಾಸ್ತಿ ಅವ್ರ ಜೊತೆ ಇದೆ.
ಏ ಅಷ್ಟು ಒಡನಾಟ ಎಲ್ಲ ಇಲ್ಲ ಫೋನಲ್ಲಿ.
ಅಲ್ಲ ಅಂದ್ರೆ ಆತರ ಅಂದ್ರೆ ಅಲ್ಲಲ್ಲ, ಅಂದ್ರೆ ಓ ಅಂದ್ರೆ ಅಟ್ಲೀಸ್ಟ್ ಒಂದು ವಿಷಯ ಈ ತರ ಆಗಿರೋದನ್ನ ಶೇರ್ ಮಾಡ್ಕೋತಾಳೆ ಅಂದ್ರೆ ಆಬ್ವಿಯಸ್ಲಿ.
ಕರೆಕ್ಟ್.
ಅದು ಅಂಡ್ ಅದು ಜಿಮ್ಸಿ ನನ್ ಮನೆಗ್ ಬಂದ್ಮೇಲೆ. ಬಟ್ I think ಅಣ್ಣನ ಮನೇಲಿ ಇರ್ಬೇಕಾದ್ರೂ ನಾವೆಲ್ಲ ಒಟ್ಟಿಗೆ ಸ್ಟೇ ಮಾಡ್ತಾ ಇದ್ವಿ ಅಲ್ಲಿ ಚನ್ನಪಟ್ಟಣಲ್ಲಿ.
hmm ಹೌದು.
ಇವಾಗ್ಲೂ ಅವರೆಲ್ಲ ಅಲ್ಲೇ ಉಳ್ಕೋತಾರೆ. ಬಟ್ ನಂದು ಈ ಕಡೆ ಬಂದಿರೋದ್ರಿಂದ track I kind of miss ಅಲ್ಲಿ ಉಳ್ಕೊಳ್ಳೋದು.
hmm
ಅವಾಗಿರೋದಕ್ಕೆ ಕಂಪ್ಲೇಂಟ್ ಮಾಡ್ತಿದ್ದೆ, ಅಯ್ಯೋ ನೀರಿಲ್ಲ, ಊಟ ಇಲ್ಲ, ಅದಿಲ್ಲ ಇದಿಲ್ಲ, ಪಿಕಪ್ ಲೇಟಾಗಿ ಬಂತು, ಹಂಗಾಗ್ಲಿಲ್ಲ ಹಿಂಗಾಗ್ಲಿಲ್ಲ ಅಂತ. ಬಟ್ ಇವಾಗ I really miss, because ಅಲ್ಲೆಲ್ಲ ಒಟ್ಟಿಗೆ ನಿಲ್ಸಿ ಅಲ್ಲೊಂದು ಆರೋಗ್ಯ ಮನೆ ಅಂತ ಜಾಗ ಇದೆ, ಅಲ್ಲಿ ಹೋಗಿ ಊಟ ಮಾಡೋದು.
okay. ಹ್ಮ್
ಸುಮ್ನೆ ಯಾರ ಹತ್ರ ದುಡ್ಡಿರುತ್ತೋ ಅವ್ರೋಗಿ ಐಸ್ ಕ್ರೀಮ್ ತಂದ್ಬಿಡೋದು.
ಓಕೆ.
ಅಣ್ಣ ಆದ್ರ ಅಣ್ಣ, ನಾನಾದ್ರ ನಾನು, ಯಾರು ಐಸ್ ಕ್ರೀಮ್ ತಗೊಂಡ್ಬಿಟ್ಟು ತಿನ್ಬಿಡೋದು. ತಿನ್ಕೊಂಡು ಅಯ್ಯೋ ಯಾರು ಫಸ್ಟ್ 3 ಗಂಟೆಗೆ ಎದ್ದು ಸ್ನಾನ ಮಾಡ್ತಾರೆ, because ನಮ್ಗೆ 5 o'clock 6 o'clock pickup ಅಂದ್ರೆ ನಾವು 4 ಜನ ಇದೀವಿ, ಯಾರು ಫಸ್ಟ್ ಸ್ನಾನ ಮಾಡೋದು ಅಂತ ರಾತ್ರಿ debate.
ಹ್ಮ್ ಕರೆಕ್ಟ್.
So I think I kind of miss all of those things.
hmm
ಒಂದು ವ್ಯಕ್ತಿ ಅಂತ ಇಲ್ಲ, ಒಂದು ಆ ಸಿಚುಯೇಷನ್, ಆ ಸಂದರ್ಭಕ್ಕೆ ಏನೇನ್ ಎಕ್ಸ್ಪೀರಿಯನ್ಸಸ್ ಆಗಿರುತ್ತೋ ಆ ಎಕ್ಸ್ಪೀರಿಯನ್ಸಸ್ ನ ಮಿಸ್ ಮಾಡ್ಕೋತೀನಿ ನಾನು.
ಕರೆಕ್ಟ್. ಹ್ಮ್ ಸೊ ಕೊನೆಯದಾಗಿ ಒಂದು ಸೀನ್ ಜಸ್ಟ್ ಬೈತಾ ಇರೋದು, ಒಂದು ಸೀನ್ ಕ್ರಿಯೇಟ್ ಮಾಡೋದಾದ್ರೆ ನಾವು ಆಡಿಯನ್ಸಿಗೆ.
ಬೇಡ ಸರ್, ಇವಾಗ ಆಲ್ರೆಡಿ ಜಗಳ ಮಾಡಿದೀವಿ, ಬೇಡ ಬಿಟ್ಬಿಡಿ.
ಇಲ್ಲ, ಸುಮ್ಮನೆ ಜಸ್ಟ್ ಅದೊಂದು ಫಸ್ಟ್ ಸ್ಟಾರ್ಟಿಂಗ್ ಪ್ರೋಮೋದಲ್ಲಿ ಬರುತ್ತೆ, ಅದಕ್ಕೋಸ್ಕರ.
ಸ್ಟಾರ್ಟ್ ಮಾಡಿ ಯಾವ್ದೋ ಒಂದು ಹಳೇದು ಯಾವ್ದೋ ಸೀರಿಯಲ್ದು.
ಏ ನಂಗ್ ಗೊತ್ತಿಲ್ಲ. ಓ
ಏ ಮೂಟೆ ಯಾಕೆ ಮೈ ಕಡಿತಾಯ್ತಾ?
ಯಾಕ್ ಬಂದ್ ಕೆರಿತ್ಯಾ?
ಹ್ಮ್, ಬ್ಯಾಕ್ ಬಂದ್ಬಿಡು ಕೆರಿ ನೀನೇ. ಹಿಂಗೆ ಇರುತ್ತೆ ಸೀರಿಯಲ್ ಅಲ್ಲಿ.
ಚೆನ್ನಾಗಿಲ್ಲ sir.
Nice. Actually to be honest, ತುಂಬಾ ಲವಬಲ್ ಕ್ಯಾರೆಕ್ಟರ್ಸ್ ಇಬ್ರದ್ದು ಸೀರಿಯಲ್ ಅಲ್ಲಿ. ಸಾಕಷ್ಟು ಪ್ರಶಂಸೆ ಬರ್ತಾ ಇರುವಂತಹ ಒಂದು ಪಾತ್ರಗಳು ನಿಮ್ಮಿಬ್ರದ್ದು ಕೂಡ ತುಂಬಾ ಚೆನ್ನಾಗಿ ಪೋರ್ಟ್ರೇ ಮಾಡ್ತಿದ್ದೀರಾ. ಇಬ್ರದ್ದು ಶ್ರಮ ಎದ್ದು ಕಾಣುತ್ತೆ ಆಕ್ಚುಲಿ. ಆ ಟೈಮಿಂಗ್ ಇರ್ಬೋದು, ನೀವು ಕಣ್ಣಲ್ಲಿ ಎಕ್ಸ್ಪ್ರೆಸ್ ಮಾಡೋ ರೀತಿ ಇರ್ಬೋದು ಇಬ್ರು ಕೂಡ, ಮತ್ತೆ ನಿಮ್ ಕಾಂಬಿನೇಷನ್ಸ್ ಪರ್ಟಿಕ್ಯುಲರ್ಲಿ ಯಾರ ಜೊತೆಗೆಲ್ಲ ನೀವು ಮಾಡ್ತಿರ್ತೀರೋದೆಲ್ಲ. ಸೊ ಒಳ್ಳೇದಾಗ್ಲಿ ಇಬ್ರಿಗೂ, ಆಲ್ the best. ತುಂಬಾ ಚೆನ್ನಾಗಿ ಹೋಗ್ಲಿ ಸೀರಿಯಲ್. ಈಗ ಜಸ್ಟ್ ಒಂದು ವರ್ಷ ಏನೋ ಹತ್ತತ್ರ ಆಗಿದೆ, ಇನ್ನು ಅಥವಾ 1000 ಎಪಿಸೋಡ್ಸ್ ಆಗಲಿ, ಜೊತೆಗೆ ನಿಮ್ದು ಏನು ಮುಂದೆ ಡ್ರೀಮ್ಸ್ ಇದೆ ಅದೆಲ್ಲ ಫುಲ್ಫಿಲ್ ಆಗೋದ್ರಾಗ್ಲಿ. ಸೊ ಓವರ್ ಆಲ್ ಆಗಿ ಈ ಸಂದರ್ಶನ ಹೇಗೆ ಅನಿಸ್ತು ನಿಮಗೆ ಅದ್ರ ಬಗ್ಗೆ?
Thank you, thank you so much. And ನನಗೆ ಸುಜಯ್ ಬಂದು ತುಂಬಾ ಒಳ್ಳೆ ಫ್ರೆಂಡು, ಮುಂಚೆಯಿಂದನೂ ಫ್ರೆಂಡು. ಸೊ ನಾನು ಫಸ್ಟ್ ಇಂಟರ್ವ್ಯೂ ಅಂದಾಗ ಇಂಟರ್ವ್ಯೂನ ಅಂತ ಅನ್ಕೊಂಡೆ, ಬಟ್ ನಾನು ಇದನ್ನು ಖಂಡಿತವಾಗ್ಲೂ ಬಂದಿದೆ ಸುಜಯ್ಗೋಸ್ಕರ, ಅದಂತೂ ಖಂಡಿತವಾಗ್ಲೂ ಹೇಳ್ತೀನಿ.
Thank you so much.
ಖುಷಿ ಆಯ್ತು. ಅಂಡ್ I think ಇದೇ ನಂದೇ ಆಗಿರ್ಬೋದು, ಅವಳದು ಅನ್ಕೊಂಡಿದೀನಿ, ಇದೇ ಫಸ್ಟ್ ಇಂಟರ್ವ್ಯೂ ನಾವು ಮನ್ಸ್ ಬಿಚ್ಚಿ ಔಟ್ ಆಫ್ the box ಒಂದು ಸೀರಿಯಲ್ ಅನ್ನೋದ ಬಿಟ್ಟು ಬೇರೆದ್ರ ಬಗ್ಗೆ ಮಾತಾಡೋದು ಇದೇ ಫಸ್ಟ್ ಸೀರಿಯಲ್.
Okay,
ಸೊ ಒಂದು ಮಜಾ ಕೊಡುತ್ತೆ, ಖುಷಿ ಕೊಡುತ್ತೆ. Because ಎಲ್ಲಾರು ಕೇಳೋದೆಲ್ಲ ಸೀರಿಯಲ್ನೇ ಕೇಳ್ತಿರ್ತಾರೆ, because ಅವ್ರು ನೋಡಿರ್ತಾರೆ, ಅಲ್ಲಿ ಜನನು ನೋಡಿರ್ತಾರೆ, ಬಟ್ ಅದನ್ನ ಹೊರತಾಗಿ ಬೇರೆ ಏನಿದೆ ಅಂತ ಯಾರು ಕಿತ್ಕಲ್ಲ.
ಅದೇ
So thank you ಅದ್ರ ಬಗ್ಗೆ ಎಲ್ಲ ಕೇಳಿದಿಕ್ಕೆ, ನಮ್ಮ personal ಬಗ್ಗೆನೂ ಕೇಳಿದಿಕ್ಕೆ.
correct. Pleasure is
So thank you so much.
pleasure is mine. So ನೀವೇ ಹೇಳಿ.
Thank you so much firstly invite ಮಾಡಿದ್ದಕ್ಕೆ. ಸೆಕೆಂಡ್ ಆಫ್ ತುಂಬ ಸಾರಿ ಲೇಟಾಗಿ ಬಂದಿದ್ದಕ್ಕೆ, ಆಯಿತಾ?
It's okay.
ಆ್ಯಂಡ್ ಅದೇ ಅವ್ನು ಹೇಳ್ದಂಗೆ it was a very casual comfort ಝೋನಿಗೆ ಫಸ್ಟಲ್ಲೇ ತಂದ್ಬಿಟ್ರಿ. So it was a very casual and stress ಇಲ್ಲದೆ ಇರೋ ಅಂತ ಒಂದು ಇಂಟರ್ವ್ಯೂ ಥರ ಅನ್ನಿಸ್ತು ನನಗೆ ಪೂರ್ತಿ. ಆ್ಯಂಡ್ ನೀವು ನಮ್ಗೆ ಹೆಂಗೆ ಹಾರೈಸಿದ್ರು ನಮಗೆಲ್ಲ ಯಶಸ್ಸು ಸಿಗಲಿ ಅಂತ, ನಿಮಗೂ ನಿಮ್ಮ ಯೂಟ್ಯೂಬ್ ಚಾನಲ್ಗೂ ನಿಮ್ಮ ಎಲ್ಲ ಕಾರ್ಯಕ್ರಮಗಳಿಗೂ ಯಶಸ್ಸು ಸಿಗಲಿ, ಜಾಸ್ತಿ ವ್ಯೂಸ್ ಬರಲಿ, ನೀವು ಜಾಸ್ತಿ ದುಡ್ಡು ಮಾಡಿ, ಆಯ್ತಾ?
Correct, correct. Yes,
so ನಮ್ಗೆ ಕೇಳಿದ್ರಲ್ಲ ಪರ್ಸ್ನಲ್ ಗ್ರೋತ್, ನಿಮ್ಮದು ಪರ್ಸ್ನಲ್ಲು ಪಾಕೆಟು ಎಲ್ಲ ಗ್ರೋತ್ ಆಗಲಿ.
correct. Thank you so much ಇಬ್ರಿಗೂ. ಸೊ ಈ ಒಂದು ಸಂದರ್ಶನ ಮಾಡೋದಕ್ಕೆ ಬಿಗ್ ಬೀನ್ ಕೆಫೆ ಅವರು ನಮಗೆ ಜಾಗ ಕೊಟ್ಟಿದ್ದಾರೆ. ಸೊ ಸಿಗ್ನೇಚರ್ ಮಾಲ್ RR ನಗರದಲ್ಲಿರುವಂತಹ ಒಂದು ಮಾಲ್ ಇದು. ಸೊ ಈ ಬಿಗ್ ಬೀನ್ ಕೆಫೆ ಬಗ್ಗೆ ಏನ್ ಅನ್ನಿಸ್ತು ನಿಮ್ಗೆ ಇಲ್ಲಿ ಬಂದಿದ್ದು, ಸಂದರ್ಶನ ಕೊಟ್ಟಿದ್ದು, ಕೆಫೆ ಬಗ್ಗೆ ಸ್ವಲ್ಪ ಹೇಳಿ.
ಆಕ್ಚುಲಿ ತುಂಬಾ ಚೆನ್ನಾಗಿದೆ ಆಂಬಿಯನ್ಸ್ ಎಲ್ಲ. ನಮ್ ಬಂದಾಗಲೇ ಖುಷಿ ಆಯ್ತು, because ನಾನು ಹೇಳದ್ನಲ್ಲ ಫಸ್ಟ್ ಇಂಟರ್ವ್ಯೂ ಈ ತರ, ವಾವ್ ಇಂಥ ಒಳ್ಳೆ ಜಾಗದಲ್ಲಿ ಮಾಡ್ತಿದ್ದಾರೆ. ಅಂಡ್ ಬರ್ತಿದ್ದಾಗ ಒಂದು ಕಾಫಿ ಕೊಟ್ಟೆ, ತುಂಬಾ ಚೆನ್ನಾಗೂ ಇತ್ತು ಕೂಡ. ಅಂಡ್ ಹ್ಯಾಂಗ್ ಔಟ್ ಮಾಡಕ್ಕಂತೂ ಒಳ್ಳೆ ಜಾಗ ಹೇಳ್ಬೇಕಂದ್ರೆ. ಈಗ ಬೇರೆ ಕಾಫಿ ಡೇ ಅದು ಇದಂತ ಏನಿರುತ್ತೆ ಅದಕ್ಕಿಂತ ತುಂಬಾ ಚೆನ್ನಾಗಿದೆ.
ಸರಿ,
ಎಸ್ಪೆಷಲಿ ಕಪಲ್ಸ್ಗೆ ಒಳ್ಳೆ ಜಾಗ. ಸೊ ಒಂದ್ಸಲ ವಿಸಿಟ್ ಮಾಡಿ.
Okay.
And I somewhere feel like couples ಜೊತೆಗೆ ಪ್ರೊಫೆಷನಲ್ಸ್ಗೂ ತುಂಬ ಒಳ್ಳೆ ಜಾಗ ಇದು, because ಎಲ್ಲ ಚಾರ್ಜಿಂಗ್ ಪಾಯಿಂಟ್ಸ್ ಎಲ್ಲ ಆನ್ ಪಾಯಿಂಟ್ ಇದೆ, ಲೈಟಿಂಗ್ is great. <clears throat> ತುಂಬ ಹಾರ್ಶ್ ಲೈಟ್ಸ್ ಏನು ಕಾಣಲಿಲ್ಲ ನನಗೆ. It's all very warm and gloomy also.
Correct.
So ಯಾವುದೇ ವೆದರ್ ಇದ್ರೂ ಇಲ್ಲಿ ಬಂದು ಒಂದು ಕಾಫಿ ಕುಡಿದ್ರೆ I think ಇನ್ನೂ ಎನ್ಹ್ಯಾನ್ಸ್ ಮಾಡತ್ತೆ ಆ ಪರ್ಟಿಕ್ಯುಲರ್ ಮೂಡ್ನ. ತುಂಬಾ ಒಂಥರ ಕೋಸಿ ಆಗೆ ತುಂಬಾ ಕ್ಯೂಟ್ ಆಗಿದೆ ಅಂತ ಅನಿಸ್ತು ನನಗೆ.
ನೋಡಿ, ಇಲ್ಲಿ ಬಂದು ಕೆಲಸ ಎಲ್ಲ ಮಾಡ್ತಿದ್ದಾರೆ.
Correct.
So ಅವ್ರಿಗೇನೋ ಇಷ್ಟ ಆಗಿರ್ಬೋದು,
ಹಾ, ಹೌದು.
Yes.
Yeah,
ಆ ಥರನೂ ಇರುತ್ತೆ. <laughs>
Thank you so much ಇಬ್ಬರಿಗೂ, ಇಷ್ಟು ಸಮಯ ಕೊಟ್ಟು ನೀವು ನಮಗೋಸ್ಕರ ನಮ್ಮ ಚಾನಲ್ಗೆ ಸಂದರ್ಶನ ಕೊಟ್ಟಿದ್ದಕ್ಕೆ. ಸೊ ಆಲ್ the best ಇಬ್ಬರಿಗೂ.
Thank you, thank you so much.
thank you so much.
<laughs>
So ಸ್ನೇಹಿತರೆ, ಇದಾಗಿತ್ತು ಪ್ರತೀಕ್ಷಾ ಶ್ರೀನಾಥ್ ಮತ್ತು ಸುಷ್ಮಿತ್ ಜೈನ್ ಅವರ ಮಾತುಗಳು. ಮತ್ತೆ ಮತ್ತೆ ಹೊಸ ಅತಿಥಿ ಜೊತೆಗೆ ನಿಮ್ಮ ಮುಂದೆ ಬರ್ತಾನೆ ಇರ್ತೀನಿ. ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.
ಮಾರಮ್ಮನ ಡಿಸ್ಕೋ ಡಿಸ್ಕೋ.
ಏ ಸೂಪರ್, ಅದನ್ನೇ ಹೇಳದ್ನಲ್ಲ ಅಲ್ಲಿ.